ಅಥಣಿಯಲ್ಲಿ ಡಿಸಿಸಿ ಬ್ಯಾಂಕ್ ಯೂನಿಯನ್ ಅಧ್ಯಕ್ಷ ನಿಂಗರಾಜ್ ಮೇಲೆ ನಡೆದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಭಾನುವಾರ ರಾತ್ರಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಣ್ಣಾಸಾಹೇಬ್ ಅವರು ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ನಿಂಗರಾಜ್ ಅವರ ಆರೋಗ್ಯ ವಿಚಾರಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಜೊಲ್ಲೆ, ಡಿಸಿಸಿ ಬ್ಯಾಂಕ್ ಯೂನಿಯನ್ ಅಧ್ಯಕ್ಷ Ningaraj Karannavar ಮೇಲೆ ಹಲ್ಲೆ ನಡೆಸಿದ ಶಾಸಕ Lakshman Savadi ಹಾಗೂ ಅವರ ಪುತ್ರ ಚಿದಾನಂದ್ ಅವರ ವಿರುದ್ಧ ನಿಂಗರಾಜ್ ಅವರು ಕೇಸ್ ದಾಖಲಿಸಿರುತ್ತಾರೆ. ಯಾವ ಕಾರಣಕ್ಕೆ ಹಲ್ಲೆ ನಡೆದಿದೆ ಎಂಬುದು ತಿಳಿದಿಲ್ಲ. ನಿಂಗರಾಜ್ ಅವರು ಆರೋಗ್ಯವಾಗಿದ್ದಾರೆ ಎಂದು ತಿಳಿಸಿದರು.
ಇಲ್ಲ, ಆರೋಗ್ಯ ಸ್ಟೇಬಲ್ ಅದ, ಏನೋ ಇಲ್ಲ. ಆಗ್ಬಾರ್ದಾಗಿತ್ತು, ಕರೆ ಆಗ್ಯದ ಈಗ.
ಹಾಂ
ಅದಕ್ಕಂತ ನಾವೆಲ್ಲರೂ ಸೇರಿ, ನಿರ್ದೇಶಕ ನಾವುಗಳು, ಮಾಂತೇಶ್ ದೊಡ್ಡಗೌಡರುಗಳು, ಕುನ್ಗುಡಿ ಅಂತ ಎಲ್ಲರೂ ಸೇರಿ ಅವರಿಗೆಲ್ಲ ಆರೋಗ್ಯವನ್ನು ವಿಚಾರಣೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ಆರಾಮಾಗಿದ್ದಾರೆ.
ಸರ್, ಏನ್ ಕಾರಣ ಈ ರೀತಿ?
ಅಲ್ಲ, ಕಾರಣ ಇನ್ನೂ ಗೊತ್ತಾಗಿಲ್ಲ. ಇನ್ನೂ ನಾವು ನೋಡ್ತೀವಿ ಅದು ಕಾರಣ ಎದಕ್ಕೋ ಏನು ಮಾಡ್ರು ಅನ್ನೋದು. ನಂತರ ಆಮೇಲೆ ಅದನ್ನು ಇದು ಮಾಡ್ತೀವಿ. ಈಗ ಸದ್ಯ ಅವರ ಆರೋಗ್ಯ ಆರಾಮಾಗಿಲ್ಲ ಅಂತ ಗೊತ್ತು.
ಅಂದ್ರೆ ಒಬ್ಬ ಸಿಬ್ಬಂದಿಗೆ ಮನೆಗೆ ಕರೆಸಿ ಹೊಡೆದಿದ್ದಾರೆ.
ಅದ ಅದ ಹಂಗಾಗಬಾರ್ದಾಗಿತ್ತು, ಆಗ್ಯದ ಅದು.
ಹ್ಮ್
ಖರೆ ಯಾಕ ಏನು ಅನ್ನೋದು ನಾವು ಅದು ಎಫ್ I R ಮಾಡ್ತೀವಿ.
sir, ಮತ್ತೊಂದು ಎಫ್ ಐ ಆರ್ ಕೂಡ ಮಾಡ್ಕೊಳ್ತಿಲ್ಲ.
ಇಲ್ಲ, ಎಫ್ ಐ ಆರ್ ಮಾಡ್ಕೊತಿಲ್ಲ, ಮಾಡ್ತಾರೆ. ಎಫ್ ಐ ಆರ್ ಕೂಡ ಮಾಡ್ತೀವಿ ಅಂತಂದ್ರೆ.
ಈವರೆಗೂ ಮಾಡಿಲ್ಲ ಸರ್. ಆ ಸಿಬ್ಬಂದಿಗಳು ಕೂಡ ಪ್ರತಿಭಟನೆ ಮಾಡಿದ್ರು, ಎಫ್ ಐ ಆರ್ ಮಾಡ್ತಿಲ್ಲ ಅಂತ.
ಇಲ್ಲ, ಮಾಡಿರ್ಬೋದು ಅಲ್ಲ ಅಲ್ಲಿಂದ. ಹೌದು, ಅದು ಇನ್ನೂ ಅಲ್ಲೇ ನಮಗೆ ಗೊತ್ತಾಗಿಲ್ಲ.
ಹ್ಮ್
ಇಲ್ಲಿದ್ ಮಾತ್ರ ಇಲ್ಲೇ ಎಫ್ ಐ ಆರ್ ಮಾಡ್ತಾರಂತ ಹೇಳ್ತಾರೆ.
ಆ, ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಗಲಾಟೆ ಆಗಿದೆ ಅನ್ನೋ ಒಂದು ಮಾಹಿತಿ.
ಅಲ್ಲ, ವರ್ಗಾವಣೆ ಅವ್ರಿಗೆ ಇನ್ನೊಂದವ್ರಿಗೆ ಏನೂ ಸಂಬಂಧ ಇಲ್ಲ.
ಹಾ ಹಾ
ವರ್ಗಾವಣೆ ನಮ್ಮ ಬೋರ್ಡ್ ಡಿಸಿಷನ್ ಅಂತ, ಬೋರ್ಡ್ ಡಿಸಿಷನ್ ಪ್ರಕಾರ ನಾವು ನಾನು ವರ್ಗಾವಣೆ ಮಾಡಿದ್ದು.
ಹಾ ಹಾ
ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಯಾವ ದಿವಸದಿಂದ ಮಾಡಿದಾರೋ ಅದು ಗೊತ್ತಾಗಿಲ್ಲ. ಅದನ್ನ ನಂತರ ಎನ್ಕ್ವೈರಿ ಆಗುತ್ತೆ.
ಓಕೆ ಸರ್. ಅಲ್ಲ, ಈ ರೀತಿ ಮಾಡೋ ಸರ್, ನೀವು ಸೌದಿ ಅವ್ರಿಗೆ ಏನ್ ಹೇಳ್ತೀರಿ?
ಅಲ್ಲ, ತಪ್ಪ ತಪ್ಪು ತಪ್ಪು ಮಾತಾಡ ಮಾಡು ತಪ್ಪು. ಏನಾದರೂ ತಿಳಿಸಿ ಹೇಳ್ಬೋದು, ಕೇಳ್ಬೋದು ಅಥವಾ ಇದು ಮಾಡ್ಬೋದು.
ಹಾ,
ಈ ರೀತಿ ಕಾಯ್ದೆಯನ್ನು ಕೈಯಲ್ಲಿ ತಗೋಬಾರ್ದು ಅಂತ ನಮ್ಮ ಅನಿಸಿಕೆ.
ಒಬ್ರು ಉನ್ನತ ಸ್ಥಾನದಲ್ಲಿದ್ದವರು, ಶಾಸಕರು ಈ ರೀತಿ ಮಾಡ್ತಾರಂದ್ರೆ ಹೆಂಗೆ?
ಉನ್ನತ ಸ್ಥಾನದಲ್ಲಿ ಈ ರೀತಿ ಮಾಡಬಾರ್ದು.
K M M Kannada news, Belagavi.